CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಮುಸ್ಲಿಂ ಮತಗಳಿಂದಲೇ ಗೆದ್ದಿದ್ದು ಸಚಿವ Zameer Ahmed Khan. ಅಂಗಾರಿಕ ಸಂಕಷ್ಟಿ ಚತುರ್ಥಿ ವಿಘ್ನ ನಿವಾರಕ ಸಿದ್ಧಿವಿನಾಯಕನ ದರ್ಶನಕ್ಕೆ ಸಾಗರೋಪಾದಿಯಲ್ಲಿ ಹರಿದು ಬಂದ ಭಕ್ತರು. ಅತಿಕ್ರಮಣವಾದ ವಕ್ಫ್ ಆಸ್ತಿ ತೆರವಿಗೆ ಪ್ರತಿ ಜಿಲ್ಲೆಯಲ್ಲಿ ವಕ್ಫ್ ಅದಾಲತ್ ಕಾರ್ಯಕ್ರಮ ಬೀದರ್ನಲ್ಲಿ ಚಾಲನೆ ಸಚಿವ Zameer Ahmed Khan. ಖೇಡ್ ಜಾತ್ರೆ ಭಕ್ತಾದಿಗಳಿಗೆ ಹೋಳಿಗೆ ತುಪ್ಪ ಬಡಿಸಿದ ಶಾಸಕ ಪ್ರಭು ಚೌಹಾಣ್. ವಸತಿ ವಕ್ಫ್ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ Zameer Ahmed Khan ಕಾಲಮಿತಿಯಲ್ಲಿ ವಸತಿ ಯೋಜನೆ ಪೂರ್ಣಗೊಳಿಸಲು ಸೂಚನೆ. ತಿಂಗಳಲ್ಲಿ ವಕ್ಫ್ ಅದಾಲತ್ ಅರ್ಜಿ ಇತ್ಯರ್ಥಕ್ಕೆ ಗಡುವು. ಬೀದರ್ನಲ್ಲಿ ನಡೆದ ವಕ್ಫ್ ಅದಾಲತ್ನಲ್ಲಿ ಸಚಿವ ಜಮೀರ್ ಅಹಮದ್ ವಿವಾದಾತ್ಮಕ ಹೇಳಿಕೆ. ನಗರದ ಹೊರವಲಯದ ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಿದ ಕಾರ್ಯಕ್ರಮ ಮುಸ್ಲಿಮರ ಕೆಲಸವನ್ನ ಸಚಿವ ಈಶ್ವರ್ ಖಂಡ್ರೆ ತಲೆಬಾಗಿ ಮಾಡಬೇಕಾಗುತ್ತದೆ. ಲೋಕಸಭಾ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಮುಸ್ಲಿಂ ಮತಗಳಿಂದಲೇ ಗೆದ್ದಿದ್ದು. ಸಿರ್ಫ್ ಔರ್ ಸಿರ್ಫ್ ಮುಸ್ಲಿಂ ವೋಟ್ ಸೆ ಸಾಗರ್ ಖಂಡ್ರೆ ಜೀತೆ ಜೀತೆ ಸೋ ಹೈ, ಹಮಾರಾ ಕಾಮ್ ಝಕ್ ಮಾರ್ ಕೆ ಕಾಮ್ ಕರ್ನಾ ಜರೂರಿ ಹೈ. ನಾನು ಈಶ್ವರ್ ಖಂಡ್ರೆ ಜೊತೆ ಮಾತಾಡ್ತೀನಿ, ನಾನು ಮಾತಾಡಿಸ್ತೀನಿ ಬಿಡು. ಸರ್ವೆ ನಂಬರ್ ತೊಂಬತ್ಮೂರು ಖಬರ್ಸ್ಥಾನ್ ಜಾಗದ ವಿಚಾರವಾಗಿ ಮಾತನಾಡಿದ ಸಚಿವ ಜಮೀರ್ ಅಹಮದ್ ಅರಣ್ಯ ಪ್ರದೇಶದ ಜಾಗವಾಗಿದ್ದರಿಂದ ಖಬರಸ್ಥಾನ್ಗೆ ಜಾಗ ನೀಡುತ್ತಿಲ್ಲ ಎಂದು ಅಳಲು ತೋಡಿಕೊಂಡ ವ್ಯಕ್ತಿ. ಅಕ್ಕಪಕ್ಕದಲ್ಲಿ ಎಲ್ಲೂ ಜಾಗ ಇಲ್ವಾ ಎಂದು ಪ್ರಶ್ನೆ ಕೇಳಿದ ಜಮೀರ್ ಅಹಮದ್ ಅಕ್ಕಪಕ್ಕದಲ್ಲಿ ಎಲ್ಲೂ ಖಾಲಿ ಜಾಗವಿಲ್ಲ, ಮೊದಲಿನಿಂದಲೇ ಅಲ್ಲಿ ಅಂತ್ಯಕ್ರಿಯೆ ಮಾಡ್ತೀವಿ ಎಂದಿದ್ದ ವ್ಯಕ್ತಿ ಖಬರಸ್ಥಾನ್ಗೆ ಅರಣ್ಯ ಇಲಾಖೆಗೆ ಜಾಗ ನೀಡದ ಹಿನ್ನೆಲೆ ಅರಣ್ಯ ಸಚಿವರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ವ್ಯಕ್ತಿ ಮಾತಿಗೆ ಪ್ರತಿಕ್ರಿಯೆ ನೀಡುವ ವೇಳೆ ಜಮೀರ್ ಅಹಮದ್ ಹೇಳಿಕೆ.
ये सर्वे नंबर तिरानवे,
वालेकुम सर.
मैं बोलता रहा हूँ, अर्जी आपको है तुम्हारा कब्रिस्तान को जगह पूछी बराबर ना।
हाँ सर,
अब मैं उनको बोल तो तुम्हें सुने नहीं।
हाँ सर.
ये कल डी सी के बैठ को इंशाअल्लाह एक महीने के अंदर ये कब्रिस्तान को जगह सैंक्शन करा।
सर अनाउंसमेंट हो गया सर, डी सी साहब पूरा परमिशन दे दिए सर.
हाँ, कब्जा नहीं दे रहे,
वो कब्जा वो फॉरेस्ट वाला नहीं दे रहे सर हमारे को.
फॉरेस्ट लैंड क्या वो
वो फॉरेस्ट लैंड पहले दो हजार सत्रह में जयराम को था सर.
नहीं नहीं, अगर फॉरेस्ट लैंड है तो देने आता नहीं। सुनो, कल मैं चेक कर लेता हूँ, कल मैं चेक करता हूँ, अगर फॉरेस्ट लैंड ऑर्डर नहीं है ठीक है, देख तो मैं खान साहब खान साहब रहीम खान साहब क्या बोल रहे हैं, वो फॉरेस्ट अगर है तो भी इन्होंने ईश्वर खंड्रे।
हाँ सर, हाँ सर, वो डी सी साहब का आंध्र कॉपी भी है सर. हाँ सर, ईश्वर खंड्रे साहब को भी एक दी सर लेटर.
सुनो जी, कल मैं कराता हूँ, अगर ये जगह नहीं है तो इसकी अल्टरनेट का तो है क्या?
हाँ सर, आस पास कहीं भी नहीं है सर.
ये सुना दूंगा इंशाल्लाह।
हाँ सर, ऑलरेडी
फॉरेस्ट का ठीक है, करा दो सुनो, ओके करा दो सुनो, ऑलरेडी कब्रिस्तान है ना वो, हाँ ठीक है।
कब्रिस्तान ऑलरेडी है सर उसमें. हाँ सर है.
मैं ईश्वर खंड्रे को बात करूँ कैसा भी है, आज ईश्वर खंड्रे का बेटा सिर्फ और सिर्फ हमारे मुसलमानों वोटों की वजह से जीता, तो हमारा काम झकमाना करना तो नहीं है, मैं करा दूंगा।
हाँ सर, ठीक.
हाँ।
टोकन नंबर छब्बीस, ट्वेंटी सिक्स।
ಅಂಗಾರಿಕ ಸಂಕಷ್ಟ ಚತುರ್ಥಿಯಾದ ಜೂನ್ ಇಪ್ಪತ್ತೈದು ಮಂಗಳವಾರ ಗಡಿಭಾಗದಲ್ಲಿರುವ ರೇಜಂತಲ್ ಸಿದ್ಧಿವಿನಾಯಕನ ದರ್ಶನಕ್ಕಾಗಿ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದರು. ಬೀದರ್ ನಗರದ ಸೇರಿದಂತೆ ಜಿಲ್ಲೆಯ ಮೂಲೆ ಮೂಲೆಯಿಂದ ಭಕ್ತರು ಭಾನುವಾರ ಮಧ್ಯರಾತ್ರಿಯಿಂದಲೇ ನಡೆದುಕೊಂಡು ಹೋಗಿ ಗಣೇಶನಿಗೆ ವಿಶೇಷ ಪೂಜೆ ಹಾಗೂ ಅಭಿಷೇಕ ಮಾಡಿದರು. ಪ್ರತಿ ತಿಂಗಳು ಬರುವ ಸಂಕಷ್ಟ ಚತುರ್ಥಿಯಂದು ತಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸಂಜೆಯವರೆಗೆ ವ್ರತ ಮಾಡಿ ಸಾಯಂಕಾಲ ಪ್ರಕಾಶಮಾನವಾದ ಚಂದ್ರನಲ್ಲಿ ಸಿದ್ಧಿವಿನಾಯಕನ ಭಾವನೆಯಿಂದ ನೈವೇದ್ಯ ತೋರಿ ತಮ್ಮ ವ್ರತವನ್ನು ಕೈಬಿಡುವರು. ಆದರೆ ವರ್ಷದಲ್ಲಿ ಒಂದೆರಡು ಸಾರಿ ಬರುವಂತಹ ಅಂಗಾರಿಕ ಸಂಕಷ್ಟ ಚತುರ್ಥಿಯಂದು ವಿದ್ಯಾದಾಯಕ ವಿಘ್ನ ನಿವಾರಕ ಗಣೇಶನ ದೇವನಿಗೆ ಇಡೀ ದಿವಸ ವ್ರತ ಮಾಡಿ ಪೂಜೆ ಸಲ್ಲಿಸಿದರೆ ತಮ್ಮ ಇಷ್ಟಾರ್ಥ ಕಾರ್ಯಗಳು ಸಿದ್ಧಿಗಳಾಗುವು ಎನ್ನುವ ದೃಢವಾದ ನಂಬಿಕೆ, ಶ್ರದ್ಧೆ ಭಕ್ತರಲ್ಲಿ ಉಂಟು. ಇಂದು ಗಣೇಶನಿಗೆ ಎಷ್ಟು ಭಕ್ತಿ ಶ್ರದ್ಧೆಯಿಂದ ವ್ರತ, ಜಪ, ತಪ, ಪೂಜೆ ಮಾಡುತ್ತಾರೆ ಅಷ್ಟು ತಮ್ಮ ಜೀವನದ ಭವಿಷ್ಯದಲ್ಲಿ ಪರಿವಾರದಲ್ಲಿ ನೆಮ್ಮದಿ ನೆಲೆಸಿ ಶಾಂತಿ, ಸುಖ, ಸಮೃದ್ಧಿಯಿಂದ ಬಾಳಲು ಅನುಕೂಲ ಮಾಡಿಕೊಡುತ್ತಾನೆ ಎಂದು ಹೇಳಲಾಗುತ್ತದೆ. ಬೀದರ್ನಿಂದ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಮಧ್ಯದಲ್ಲಿ ಭಕ್ತರು ತಮ್ಮ ಶಕ್ತಿ ಅನುಸಾರ ನಡೆದುಕೊಂಡು ಹಾಗೂ ಗಣೇಶನ ದರ್ಶನಕ್ಕೆ ಹೋಗುವ ಭಕ್ತಾದಿಗಳಿಗೆ ವೀರೇಶ್ ಗುಮ್ಮ ಅಭಿಮಾನಿ ಬಳಗ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಹಾಗೂ ಮಹಾದಾನಿಗಳಿಂದ ಉಪಹಾರ, ತಂಪು ಪಾನೀಯ, ಹಾಲು, ಮಜ್ಜಿಗೆ ವಿತರಿಸಿದರು. ದರ್ಶನಕ್ಕೆ ಬರುವ ಭಕ್ತರಿಗೆ ಸಮಸ್ಯೆಯಾಗದಂತೆ ದೇವಸ್ಥಾನದ ಆವರಣದಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ದೇವಸ್ಥಾನದ ಟ್ರಸ್ಟ್ನಿಂದ ಬರುವ ಭಕ್ತರಿಗೆ ಸಾಬುದಾನಿ ಹುಗ್ಗಿ, ಉಪಹಾರ ಹಾಗೂ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ತೆಂಗು, ಕಾಯಿ, ಕರ್ಪೂರ ಯಾವುದು ಒಪ್ಪುವುದಿಲ್ಲ. ಕೇವಲ ಹುಲ್ಲಿನ ಮಾದರಿಯಲ್ಲಿರುವ ಗರಿಕೆ, ಈ ಗರಿಕೆಯನ್ನೇ ಗಣೇಶನ ಪೂಜೆ ಒಪ್ಪಿಗೆ ಎನ್ನುವ ಕಾರಣಕ್ಕೆ ಇಂದು ಗರಿಕೆಗೆ ಎಲ್ಲಿಲ್ಲದ ಬೇಡಿಕೆ ಇತ್ತು.
ಥೋಡಾ ಸೈಡ್ ನಡ್ರಿ. ಈ ಸೈಡಿಗೆ ನಿಂದ್ರ, ಅವ್ರಿಗೆ ಕಾಣಿಸ್ತದೆ ಸೈಡಿಗೆ.
Wait wait.
Shri Shri Siddhivinayak Kanchipeetha ಮಠದ ಸಿದ್ಧಿವಿನಾಯಕ ಉದ್ಭವ ಗಣಪತಿಯಾಗಿದೆ. ಈ ಗಣಪತಿ ಸಿದ್ಧಿವಿನಾಯಕದು ಪ್ರತಿ ತಿಂಗಳ ಸಂಕಷ್ಟ ಚೌತಿ ನಡೆಯುವ ಕಾರ್ಯಕ್ರಮ ನಡೆಯುತ್ತದೆ. ಮಂಗಳವಾರ ಎಂದು ಸಂಕಷ್ಟ ಚೌತಿ ಬರ್ತದೆ, ಅದಕ್ಕೆ ಅಂಗಾರಿಕ ಎಂದು ಆಚರಿಸಲಾಗುತ್ತದೆ. ಇದು ಅಂಗ ಅಂಗಾರಿಕದ ಚತುರ್ಥಿ ಭಾಳ ಮಹತ್ವದ್ದು. ಎಲ್ಲ ಭಕ್ತಾದಿಗಳದ ಮನಪೂರ್ವಕ ಅವ್ರದ್ದೆಲ್ಲ ಕ ಮನಕೋರಿಕೆಗಳೆಲ್ಲ ನೆರವೇರಿಸುತ್ತಾರೆ ಸಿದ್ಧಿವಿನಾಯಕ ಭಗವಾನು. ಮತ್ತು ಇದು ಗಡಿ ಭಾಗದಲ್ಲಿ ಕರ್ನಾಟಕ ಮತ್ತು ತೆಲಂಗಾಣ ಬಡಿ ಗಡಿ ಭಾಗದಲ್ಲಿದೆ. ಎಲ್ಲ ಭಕ್ತಾದಿಗಳು ಅಂಗಾರಿಕ ದಿನ ರಾತ್ರಿ ಒಂದರಿಂದ ಮುಂಜಾನೆ ಮುಂಜಾನೆ ಒಂದು ಆರು ತನಕ ಕ್ಯೂ ಆಗಿ ನೀವು ಸಾಲಾಗಿ ನಡೆದುಕೊಂಡು ದೇವರ ದರ್ಶನ ಮಾಡಿಕೊಳ್ಳುತ್ತಾರೆ. ಅಲ್ಲದೆ ಇಲ್ಲಿ ದಾಸೋಹವು ವಿಜೃಂಭಣೆಯಿಂದ ನಡೆಯುತ್ತದೆ. ಒಂದು ನೂರು ಹಾಂಡಗಳು ಅನ್ನ, ಪಾಯಸ, ಪುಲಿಹೋರ ಎಲ್ಲ ಆಹಾರವನ್ನು ಇದು ಪ್ರಸಾದವನ್ನು ತಯಾರಾಗುತ್ತದೆ. ಮತ್ತು ಎಲ್ಲರೂ ಬಂದ ಭಕ್ತಾದಿಗಳೆಲ್ಲ ಸೇವನೆ ಮಾಡಿಕೊಂಡು ದೇವರ ಮನಕೋರಿಕೆಗಳೆಲ್ಲ ಅವ್ರದ್ದು ದೇವರ ಸಿದ್ಧಿವಿನಾಯಕದಿಂದ ಅವರಿಗೆ ಮನಕೋರಿಕೆಗಳಾಗುತ್ತವೆ ಎಂದು ಎಲ್ಲರೂ ಬಂದು ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ಒಂದು ಲಕ್ಷ ಜನ ಬಂದು ಇಲ್ಲಿ ಹೋಗುತ್ತಾರೆ. ಇಷ್ಟು ಹೇಳಿ ಮುಗಿಸ್ತೇನೆ. ಹಾಂ, ಅಶೋಕ್ ರೇಜುಂತಲ್ ಅವ ಸಿದ್ಧಿವಿನಾಯಕದ ಟೆಂಪಲ್ದ ಅಧ್ಯಕ್ಷನಾಗಿ ಅಶೋಕ್ ರೇಜುಂತಲ್.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದಲ್ಲಿ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರೂ ಆದ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ Zameer Ahmed Khan ಅವರು ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿ ಎರಡು ದಿವಸಗಳ ಪ್ರವಾಸ ಕೈಗೊಂಡಿದ್ದರು. ಸೋಮವಾರದಂದು ಅವರು ಸಮಾಜದ ಧುರೀಣರೊಂದಿಗೆ ವಕ್ಫ್ ಆಸ್ತಿಗಳ ಕುರಿತು ಅದಾಲತ್ ಕಾರ್ಯಕ್ರಮವನ್ನು ನಡೆಸಿದರು. ಇದೇ ವೇಳೆ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಬಹಳಷ್ಟು ಜಿಲ್ಲೆಗಳಲ್ಲಿ ವಕ್ಫ್ ಆಸ್ತಿ ಸಮಸ್ಯೆ ಇದೆ. ಸಮಸ್ಯೆ ಕುರಿತಾಗಿ ವಕ್ಫ್ ಅದಾಲತ್ ನಡೆಸುತ್ತಿದ್ದೇವೆ ಎಂದರು. ಬೀದರ್ ಜಿಲ್ಲೆಯಿಂದಲೇ ಇದಕ್ಕೆ ಚಾಲನೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಮಾಜಿ ಸಚಿವ, ಬಿಜೆಪಿ ಹಿರಿಯ ನಾಯಕ ಯತ್ನಾಳ್ ಅವರು ನೀಡಿದ ವಕ್ಫ್ ಬೋರ್ಡ್ ರದ್ದು ಮಾಡಬೇಕೆನ್ನುವ ಹೇಳಿಕೆ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ವಕ್ಫ್ ಬೋರ್ಡ್ಗೆ ಸೇರಿದ ಆಸ್ತಿ ಸರ್ಕಾರ ಕೊಟ್ಟಿದ್ದಲ್ಲ, ದಾನಿಗಳು ಕೊಟ್ಟಿದ್ದಾರೆ. ಸರ್ಕಾರ ವಕ್ಫ್ ಬೋರ್ಡ್ಗೆ ಆಸ್ತಿ ಕೊಟ್ಟಿದ್ದರೆ ಅದನ್ನು ತೆಗೆದುಕೊಳ್ಳುವ ಹಕ್ಕು ಸರ್ಕಾರಕ್ಕೆ ಇತ್ತು. ಆದರೆ ವಕ್ಫ್ ಬೋರ್ಡ್ಗೆ ದಾನಿಗಳು ಆಸ್ತಿ ಕೊಟ್ಟಿದ್ದಾರೆ. ಇದು ವಕ್ಫ್ ಸ್ವಂತ ಆಸ್ತಿ ಎಂದರು. ರಾಜ್ಯದ ಒಟ್ಟು ಮೂವತ್ತೇಳು ಸಾವಿರ ಎಕರೆಗಳಷ್ಟು ಜಮೀನು ವಕ್ಫ್ ಬೋರ್ಡ್ ಆಸ್ತಿ ಇದೆ. ನಾಲ್ಕು ಸಾವಿರ ಐದುನೂರ ಎಪ್ಪತ್ತು ಎಕರೆಗಳಷ್ಟು ವಕ್ಫ್ ಆಸ್ತಿ ಒತ್ತುವರಿಯಾಗಿದೆ. ಅದಕ್ಕೆ ವಕ್ಫ್ ಅದಾಲತ್ ಮಾಡುತ್ತಿದ್ದೇವೆ. ವಕ್ಫ್ ಬೋರ್ಡ್ಗೆ ದಾನಿಗಳು ಆಸ್ತಿ ಕೊಡಬೇಕಾದರೆ ಷರತ್ತು ಹಾಕಿ ಜಮೀನು ಕೊಟ್ಟಿರುತ್ತಾರೆ ಎಂದು ಸಚಿವ Zameer Ahmed Khan ಹೇಳಿದರು.
ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಸೇರಿದಂತೆ ವಕ್ಫ್ ಕಚೇರಿಯ ಅಧಿಕಾರಿಗಳು ಇದ್ದರು.
अपनी नशिस्त पर महफूज महफूज नशिस्तों पर तशरीफ रखें।
ಅದೇ ಹೇಳ್ದಲ್ಲ ನಿನ್ನೆ ನಿನ್ನೆ ಯತ್ನಾಳ್ ಅವ್ರು ಹೇಳಿದ್ದಕ್ಕೆ ನಾನೇನಂದೆ, ಅವ್ರ ತಂದೆ ಆಸ್ತಿನೂ ಅಲ್ಲ, ನನ್ನ ತಂದೆ ಆಸ್ತಿನೂ ಅಲ್ಲ, ಇದು ಜನ ದಾನಿಗಳು ದಾನ ಮಾಡಿರೋದು ಆಸ್ತಿಗಳಿದು.
ಬಸವಣ್ಣ ಯಾಕೆ ಸರ್ ಹಿಂಗೆ ಮಾತಾಡ್ತಾರೆ? ಯಾಕೆ ರಾಜಕೀಯ ಮಾತಾಡ್ತಾರೆ? ರಾಜಕೀಯ ಸರ್, ಇದರಲ್ಲೂ ಹಿಂದುತ್ವ.
ಅದೇನಾಗಿದೆ ಅವ್ರಿಗೆ ರಾಜಕೀಯ ಎಲ್ಲ, ಅವ್ರಿಗೆ ಮುಸಲ್ಮಾನ್ ಬಗ್ಗೆ ಮಾತಾಡಿದ್ರೆ ಬೇರೆಯವ್ರು ಖುಷಿ ಆಗ್ತಾರೆ ಅಂತ ಹಿನ್ನೆಲೆ ಮಾಡ್ತಾ ಮಾಡ್ತಾ ಇರೋದು ಅವ್ರಿಗೆ. ಬರೀ ರಾಜಕೀಯ ಅವ್ರಿಗೆ. ಅವ್ರಿಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ.
ಅವ್ರ ತಂದೆ ಆಸ್ತಿ ಅಂತ ಕೇಳ್ತಾರೆ ಸರ್, ಅವ್ರ ತಂದೆ ಆಸ್ತಿ ಇದು.
ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಕ್ಕೆ ಹೇಳಿ. ಒಳ್ಳೆ ಒಳ್ಳೆ ಯಾರ್ದು ನಾವೇನಕ್ಕೆ ಪಾಕಿಸ್ತಾನ ಸ್ವಾತಂತ್ರ್ಯ ನಾವು ತಂದಿರೋದು. ಹಾಂ, ಬಿ ಜೆ ಪಿಯಲ್ಲಿ ಏನು ಸ್ವಾತಂತ್ರ್ಯದ ತರಕ್ಕೆ ಬಿ ಜೆ ಪಿಯವ್ರು ಏನು ಮಾಡಿದ್ದಾರೆ ಇತಿಹಾಸ ಇದೆ ಅದು. ಸ್ವಾತಂತ್ರ್ಯದ ತರಕ್ಕೆ ಯಾರ ಜೊತೆ ಬಿ ಜೆ ಪಿ ಅವರು ಇದ್ದರು, ಆರ್ ಎಸ್ ಎಸ್ ಅವ್ರು ಯಾರ ಜೊತೆ ಇದ್ದರು, ಇತಿಹಾಸ ಇದೆ ಅದು. ಏನು ಹೇಳಿ, ಈ ದೇಶ ನಮ್ಮದು ರೀ, ನಮ್ಮ ದೇಶ ಇದು.
Zameer Ahmed D C M D C M sir D C M ಆಗ್ರಹ ಮಾಡ್ತಾ ಇದ್ದಾರೆ ಅಂತ ಸರ್.
ಅದೇ ನಾವು ಡಿ ಸಿ ಎಮ್ ಅಂತ ಅಲ್ಲ, ನಮ್ಮ ಬೇ ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೀವಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾಗಿ ಯಾರು? ನಿನ್ನೆ ಪರಮೇಶ್ವರು ಹೇಳಿಕೆ ಕೊಟ್ಟು, ಪರಮೇಶ್ವರ್ ಅವರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರು ಅವ್ರ ಪ ಅಭಿಪ್ರಾಯ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರ ಅಭಿಪ್ರಾಯ ಹೇಳಿದ್ದಾರೆ, ಎಂ ಬಿ ಪಾಟೀಲ್ ಅವರ ಅಭಿಪ್ರಾಯ ಹೇಳಿದ್ದಾರೆ, ನಾನು ರಹೀಂ ಖಾನು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ. ಅಂದರೆ ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್. ನಮ್ಮ ಪಕ್ಷ ಹೈಕಮಾಂಡ್. ದರ್ಶನ್ ಆಯಿತು, ಮ ಶಿಕ್ಷೆ ಅವರು ಜೈಲಲ್ಲಿದ್ದಾರೆ ಈಗ. ಭಾಳಷ್ಟು ಡಿಸ್ಟಿಕ್ಕಲ್ಲಿ ವಕ್ಫ್ ಸಮಸ್ಯೆಗಳಿದೆ, ಭಾಳಷ್ಟು ಖಾತೆಗಳು ಆಗಿಲ್ಲ, ಭಾಳಷ್ಟು ಎನ್ಕರೇಜ್ಮೆಂಟ್ ಇತ್ತು. ಆ ಟ್ರಯಲ್ ಬೇಸಿಕಲ್ಲಿ ಬೆಳಗಾಮಲ್ಲಿ ನಾವು ವಕ್ಫ್ ಅದಾಲತ್ ಅಂತ ಮಾಡಿದ್ವಿ.
ಮುಖ ಮುಖ ಬರ್ತಾ ಇದೆ,
ಅದಲ್ಲಿ ನಮ್ಗೆ ಎಪ್ಪತ್ತು ಪರ್ಸೆಂಟ್ ಸಮಸ್ಯೆನ ಬಗೆಹರಿದು. ಆ ಕಾರಣಕ್ಕೆ ಎಲ್ಲ ಡಿಸ್ಟಿಕ್ಕಲ್ಲಿ ನಾವು ವಕ್ಫ್ ಅದಾಲತ್ ಅಂತ ತೀರ್ಮಾನ ಮಾಡಿ ಇವತ್ತು ಬೀದರಿಂದ ಚಾಲನೆ ಕೊಟ್ಟಿದ್ದೇವೆ.
ಡೌನ್ ಮಾಡಿ.
ಇದು ವಕ್ಫ್ ಆಸ್ತಿ ಸರ್ಕಾರ ಕೊಟ್ಟಿದ್ದಿಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದ ಆಸ್ತಿ ಅಲ್ಲ, ಇದು ಕೊಟ್ಟಿರೋದು ದಾನಿಗಳು. ಯತ್ನಾಳ್ ಅವರು ಮೊದಲೇ ಅರ್ಥ ಮಾಡ್ಕೊಳ್ಬೇಕು, ಇದು ಸರ್ಕಾರ ಕೊಟ್ಟಿದ್ರೆ ಸರ್ಕಾರ ವಾಪಸ್ ತಗೊಳ್ಳೋದು ಪ್ರಾವಿಷನ್ ಇದೆ.
ಇವ್ರ ತಂದೆ ಆಸ್ತಿನ ಅಂತ ಕೇಳ್ತಾರೆ ಅವರು. ಹಾ
ಕೇಳ್ರಿ, ನಾನು ಹೇಳೋದು ಕೇಳ್ಬೇಕು ನೀವು. ಇದು ಸ್ವಂತ, ಇದು ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ರೆ ಸರ್ಕಾರಕ್ಕೆ ವಾಪಸ್ ತಗೊಳ್ಳೋದು ಅವ್ರಿಗೆ ಪ್ರಾವಿಷನ್ ಇದೆ. ಇದು ಸರ್ಕಾರ ಏನು ಕೊಟ್ಟಿಲ್ಲ, ಇದು ದಾನಿಗಳು ಕೊಟ್ಟಿರೋದು. ದಾನಿಗಳು ಸಮಾಜಕ್ಕೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ದಾನಿಗಳು ಕೊಟ್ಟಿರೋದು. ಎಲ್ಲ ಒಟ್ಟಾಗಿ ಸೇರಿ ಎಷ್ಟು ಹೇಳಿ, ಮೂವತ್ತು ಏಳು ಸಾವಿರ ಎಕರೆ ನಮ್ಮ ರಾಜ್ಯದಲ್ಲಿರೋದು. ಅದಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಎಕರೆ ಎಂಕ್ರೋಚ್ಮೆಂಟ್ ಆಗಿದೆ ಇಡೀ ರಾಜ್ಯದಲ್ಲಿ. ಆ ಕಾರಣಕ್ಕೇನೆ ನಾವು ಇದು ವಕ್ಫ್ ಅದಾಲತ್ ಮಾಡ್ತಾ ಇರೋದು, ನಮ್ಮ ಆಸ್ತಿ ಹೋಗಿರೋದು. ಯತ್ನಾಳ್ ಅವ್ರು ಯತ್ನಾಳ್ ಅವ್ರಿಗೆ ಭಾಳ ಕಾನೂನು ಗೊತ್ತಿದೆ ಅಂತ ತಿಳ್ಕೊಂಡಿದೆ, ಭಾಳ ಬುದ್ಧಿವಂತರು ಅಂತ ತಿಳ್ಕೊಂಡಿದೆ. ಈ ವಕ್ಫ್ ಆ್ಯಕ್ಟ್ ಮಾಡಿದ್ಯಾರು ಹೇಳಿ? ನೈ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ನೆಹರು ಇರುವಾಗ ವಕ್ಫ್ ಆ್ಯಕ್ಟ್ ಆಗಿದೆ. ಇದು ದಾನಿಗಳು ಕೊಟ್ಟಿರೋದು ಆಸ್ತಿ, ಯಾವ ಸರ್ಕಾರ ಕೊಟ್ಟಿದ್ದ ಆಸ್ತಿ ಅಲ್ಲ. ಯತ್ನಾಳ್ ಅವರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಎತ್ತ ಪತ್ರ ಬರೆದ ಸರ್ ಈಗ ಅವರು ಪ್ರಧಾನಿಗೆ ವಕ್ಫ್ ಬೋರ್ಡ್ನೇ ರದ್ದು ಮಾಡಿ ಅಂತ.
ಯಾರು ಪತ್ರ ಬರೆದ್ರು ರೀ, ಹೆಂಗ್ ರದ್ದು ಮಾಡೋಕ್ಕಾಗ್ತದೆ? ಹೆಂಗ್ ಸಾಧ್ಯ ರದ್ದು ಮಾಡೋಕ್ಕಾಗ್ತದೆ? ಯಾವ ಕಾರಣಕ್ಕೆ ರದ್ದು ಮಾಡ್ತಾರೆ? ಈಗ ಸರ್ಕಾರ ಕೊಟ್ಟಿದ್ರೆ ಜಾಗ ವಾಪಸ್ ಕೇಳೋದ್ರಲ್ಲಿ ನಾನು ಅರ್ಥ ಇದೆ ಅದಲ್ಲಿ. ಇದು ದಾನಿಗಳು ಕೊಟ್ಟಿರೋದು ಯಾರೋ, ಅವರು ರಿಲೇಷನ್ ಇದ್ದೂ ಪಾಪ ಅವ್ರ ಹೆಂಡತಿ ಕಡೆಯವ್ರು ಇರ್ತಾರೆ, ತಂದೆ ಕಡೆಯವ್ರು ಇರ್ತಾರೆ, ಅದೆಲ್ಲ ಇದ್ದೂ ನಮ್ಮ ದಾನ ಮಾಡಿರೋದು, ವಕ್ಫ್ ಬೋರ್ಡ್ಗೆ ಡೊನೇಟ್ ಮಾಡಿರೋದು ಏನಕ್ಕಂದರೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಕೊಡುವಾಗ ಏನು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. ವಫ್ ಯಾರಿಗಾನ ಕೊಡಬೇಕಾದ್ರೆ ಅವರು ದಾನಿಗಳು ಯಾರು ಕೊಟ್ಟಿದ್ದಾರೆ ಆ ಕಂಡೀಷನ್ ಹಾಕ್ತಾರೆ, ಯಾವ ಪರ್ಪಸ್ಗೆ ನಾವು ಯೂಸ್ ಮಾಡಬೇಕಂತ. ಎಜುಕೇಷನ್ ಪರ್ಪಸ್ ಯೂಸ್ ಮಾಡಬೇಕು, ಮ ಖಬರಸ್ಥಾನ್ಗೆ ಯೂಸ್ ಮಾಡಬೇಕು, ಮ ಈದ್ಗಾ ಮೈದಾನ್ಗೆ ಯೂಸ್ ಮಾಡಬೇಕು, ಮಸೀದಿಗೆ ಕೊಡಬೇಕಂತ ಆ ದಾನಿಗಳು ವಫ್ ಮಾಡುವಾಗ ಕಂಡೀಷನ್ ಹಾಕ್ತಾರೆ, ಇಂಥದಕ್ಕೆ ಯೂಸ್ ಮಾಡಬೇಕಂತ.
ಕಮಲ್ ನಗರ್ ತಾಲೂಕಿನ ಖೇಡ್ ಗ್ರಾಮದಲ್ಲಿ ಪೂಜ್ಯ ಶ್ರೀ ರೇವಪ್ಪಯ್ಯ ಶಿವಶರಣರ ಜಾತ್ರಾ ಮಹೋತ್ಸವದಲ್ಲಿ ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಜೂನ್ ಇಪ್ಪತ್ತೈದರಂದು ಭಾಗವಹಿಸಿ ಭಕ್ತಾದಿಗಳಿಗೆ ಹೋಳಿಗೆ ತುಪ್ಪ ಬಡಿಸಿ ಗಮನ ಸೆಳೆದರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಈ ವರ್ಷ ಸರಿಯಾಗಿ ಮಳೆ ಬೆಳೆಯಾಗಿ ರೈತರ ಜೀವನ ಸಮೃದ್ಧಿಯಾಗಲೆಂದು ನಮ್ಮ ಮತ್ತು ನಾಡಿನಲ್ಲಿ ಸುಖ ಶಾಂತಿ ನೆಲೆಸಲೆಂದು ಪ್ರಾರ್ಥನೆ ಸಲ್ಲಿಸಿದರು. ಭಕ್ತಾದಿಗಳಿಗೆ ತಮ್ಮ ಕೈಯಿಂದಲೇ ಹೋಳಿಗೆ ತುಪ್ಪ ಬಡಿಸಿ ನಂತರ ತಾವು ಭಕ್ತರೊಂದಿಗೆ ಕುಳಿತು ಪ್ರಸಾದ ಸವಿದರು. ಇದೇ ವೇಳೆ ತಡೋಳ ಮಹೇಕರ್ ಮಠದ ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರ ಸ್ವಾಮಿಗಳ ಆಶೀರ್ವಾದ ಪಡೆದರು. ನಂತರ ಮಾತನಾಡಿ, ಪವಾಡ ಪುರುಷ ರೇವಪ್ಪಯ್ಯ ಸ್ವಾಮಿಯ ಜಾತ್ರಾ ಮಹೋತ್ಸವ ಖೇಡ್ ಗ್ರಾಮದಲ್ಲಿ ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯುತ್ತಿದೆ. ಸಾಕಷ್ಟು ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಪುನೀತರಾಗುತ್ತಿದ್ದಾರೆ ಎಂದರು. ಹಬ್ಬದ ಊಟವಾಗಿರುವ ಹೋಳಿಗೆ ತುಪ್ಪದ ದಾಸೋಹ ಈ ಜಾತ್ರೆಯ ವೈಶಿಷ್ಟ್ಯವಾಗಿದ್ದು, ಜಾತ್ರೆಯಲ್ಲಿ ಹಬ್ಬದ ಈ ವಾತಾವರಣ ಕಂಡುಬರುತ್ತದೆ. ಪವಾಡ ಪುರುಷರಾದ ರೇವಪ್ಪಯ್ಯ ಶರಣರ ಜಾತ್ರೆಯಲ್ಲಿ ಭಾಗವಹಿಸುವುದೇ ನನ್ನ ಸೌಭಾಗ್ಯ ಎಂದರು. ರೇವಪ್ಪಯ್ಯ ಸ್ವಾಮಿಯ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತಿದೆ. ನಾನು ಸ್ವಾಮಿಯ ಪರಮ ಭಕ್ತನಾಗಿದ್ದು ಪ್ರತಿ ವರ್ಷ ಜಾತ್ರೆಗೆ ಬರುತ್ತೇನೆ. ಮಂದಿರ ಹಾಗೂ ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲಾಗುವುದೆಂದು ಭರವಸೆ ನೀಡಿದರು. ಎಪ್ಪತ್ತು ಲಕ್ಷದ ಅಭಿವೃದ್ಧಿ ಕಾಮಗಾರಿಗಳ ಚಾಲನೆ. ಶಾಸಕರು ಖೇಡ್ ಗ್ರಾಮದಲ್ಲಿ ನಲವತ್ತು ಲಕ್ಷ ಹಾಗೂ ಕಾಳಗಾಪುರದಲ್ಲಿ ಮೂವತ್ತು ಲಕ್ಷ ಅನುದಾನದಲ್ಲಿ ಕೈಗೊಂಡಿರುವ ಸಿಸಿ ರಸ್ತೆ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಕೆಲಸದ ಗುಣಮಟ್ಟದಿಂದ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಬಸವರಾಜ್ ಪಾಟೀಲ್ ಕಮಲ್ ನಗರ್, ನಾಗೇಶ್ ಪತ್ರೆ, ಮಲ್ಲಿಕಾರ್ಜುನ್ ದಾನ, ರಾಹುಲ್ ಪಾಟೀಲ್, ಗಿರೀಶ್ ಒಡೆಯರ್ ಸೇರಿದಂತೆ ಇತರರಿದ್ದರು.
ಕೈಯಿಂದ ಒಂದು ಹತ್ತು ಹನ್ನೊಂದು ಜನಕ್ಕೆ ಪೂಜೆ ಮಾಡುವ ತುಪ್ಪ ಹೋಳಿಗೆ ಕಾರ್ಯಕ್ರಮ ಅವರ ಕೈಯಿಂದ ನಡೀತದೆ. ಅವರು ಖುದ್ದು ಮಾರುತಿ ರೇವಪೂಜ್ಯ ಅಂದ್ರೆ ಅವರಿಗೆ ಬಹಳಷ್ಟು ದೊಡ್ಡ ಹೆಮ್ಮೆ ಮಾತೆ. ಬೆಂಗಳೂರು ಇದ್ದರೂ ಕೂಡ ಖುದ್ದು ಮಾರುತಿ ರೇವಪೂಜ್ಯರೇ ಇಲ್ಲಿ ಬೆಂಗಳೂರಿಂದ ಬೇರೆ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಕೆಲಸವನ್ನು ಇವತ್ತು ಮಾಡಲಿ. ಎಲ್ಲ ಬೇರೆ ಗ್ರಾಮ ಎಲ್ಲ ಗಣ್ಯಗಳಿಗೆ ಎಲ್ಲ ರೋಡಕ್ಕೆ ಕಾರ್ಯಕ್ರಮ ಆಗಬೇಕಂತ ಇವತ್ತು ನಮ್ಮ ಶಾಸಕರು ಪ್ರಸಾದವನ್ನು ಸೇವನೆ ಮಾಡಬೇಕಾಗಿ ತಮ್ಮಲ್ಲಿ ನಮ್ಮ ಬೇರೆ ಗ್ರಾಮ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಓಂ ಶ್ರೀ ಗುರು.
ದೇವಪ್ಪ ಅವರು ಪೂಜಾ ಆಚಾರ ಪ್ರತಿ ವರ್ಷ ಮಾಡ್ತಾ ಇದ್ರಿ. ಜೊತೆಗೆ ಎಲ್ಲ ಈ ಭಾಗದ ಎಲ್ಲ ಭಕ್ತರು ಏರಿಯಾಗಿ ಒಳ್ಳೆಯಾಗಿದೆ. ನಾನು ವಿಶೇಷವಾಗಿ ದೇವರೇ ಬೆಂಗಳೂರಿನಲ್ಲಿ ನಿನ್ನೆ ಒಂದು ಫೋನ್ ಮಾಡಿದ್ರು ಸರ್, ಕೇಳಿ ಇಲ್ಲಿ ಇದ್ದೀನಿ, ಮೂರು ದಿನ ಇದ್ದೀನಿ, ಎಲ್ಲಿ ಕೂಡ ನಾನು ಹುಡುಗಿ ತುಪ್ಪ ಮಾಡ್ತಾ ಇದ್ದೀನಿ ಬೆಂಗಳೂರಿನಲ್ಲಿ. ಆಮೇಲೆ ದೇವಪ್ಪ ಸ್ವಾಮಿಯಲ್ಲಿ ಕೂಡ ಪೂಜೆ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಬೆಂಗಳೂರು ಹೆಮ್ಮೆ ಆಗತ್ತೆ, ನಮ್ಮ ಕೇಡು ನಮ್ಮ ತಾಲೂಕಾ ಬೆಂಗಳೂರಿನಲ್ಲಿ ಪೂಜೆ ಆಗ್ತಾ ಇದೆ, ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಅದಕ್ಕಾಗಿ ನಾವು ನಾವು ನಮ್ದು ನಾಲ್ಕನೇ ಬಾರಿ ಆಶೀರ್ವಾದ ಮಾಡಿದ್ವಿ. ನಾವು ಯಾವಾಗ ಕೇಳಿ ಬಂದ್ರೆ ಖಾಲಿ ಯಾಕೆ ಬರಲ್ಲ, ಖಾಲಿ ಕೈ ಬರಲ್ಲ. ಇವತ್ತು ಬಿ ನಲ್ವತ್ತು ಲಕ್ಷ ಶಿರೋಳ್ ಪೂಜಾ ಮಾಡ್ತೀವಿ, ನಲ್ವತ್ತು ಲಕ್ಷ ಅವರೆಲ್ಲ ಕಾರ್ಯಕರ್ತರ ಆಶೀರ್ವಾದದಿಂದ. ಅದಕ್ಕಾಗಿ ಎಲ್ಲಿ ಮುಂದೆ ಹೋಗ್ತೀನಿ, ಎಲ್ಲ ಊಟ ಮಾಡ್ತಾ ಇದ್ರಿ, ಬಹಳ ಖುಷಿ ಆಗ್ತಾ ಇದೆ. ಈ ಭಕ್ತರು ಈ ಭಾಗದ ವ್ಯವಸ್ಥೆ ಸ್ವಾಮಿ ಅವ್ರು ಹಿಂಗೆ ನಮ್ಮ ಆಶೀರ್ವಾದ ಇರ್ಲಿ. ಮುಂದೆ ಈ ಹೆಮ್ಮೆಯಿಂದ ನಮ್ಮ ಗುರು ಏನ್ ಬಿ ಆದೇಶ ಇದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪೂರ್ಣ ಮಾಡ್ಕೊಡ್ತೀನಿ. ಇಲ್ಲಿ ಬೇಡಿಕೆ ಇದೆ, ಯಾಕಂದ್ರೆ ಇವು ಜಾಸ್ತಿ ಬೆಳಿಬೇಕು, ಜಾಸ್ತಿ ಪ್ರಚಾರ ಆಗ್ಬೇಕು, ದೇವರು ಜಾಸ್ತಿ ಆಗಂದ್ರೆ ನಾವು ಏನೇ ನಮ್ಮ ಬೇಡಿಕೆ ಹೇಳ್ತೀನಿ.